ನಿಮ್ಗೇನಾಗಿದೆ ಅಂತ ಅನ್ನೋದು ನಮಗೆ ಪೂರ್ತಿ ಅರ್ಥವಾಗಲ್ಲ, ಒಬ್ಬ ಸೈಕ್ಯಾಟ್ರಿಸ್ಟು ನೋಡಬೇಕು ನಿಮ್ಮನ್ನು ಕರ್ಕೊಂಡು ಹೋದ್ರು. ಅವಾಗ ಹುಬ್ಬಳ್ಳಿಯಲ್ಲಿ ಒಂದು ಸೈಕ್ಯಾಟ್ರಿ ಆಸ್ಪತ್ರೆ ಇತ್ತು. ಅವ್ರಿಗೆ ಹೇಳಿ ಕಳಿಸಿದ್ರು, ಭೈರಪ್ಪನವ್ರು ಬರ್ತಾ ಇದ್ದಾರೆ ನಿಮ್ಮ ಆಸ್ಪತ್ರೆಗೆ, ಅವರು ನೋಡಬೇಕು ಅಂತ. ಆ ಗೋವಿಂದರಾಯರು ಯಾವ ರೀತಿಯವರು ಅಂತ ಅಂದರೆ, ಒಂದು ಸಲ ನಾನು ಪರ್ವ ಬರಿತಾ ಇದ್ದೆ. ಆ ಪರ್ವ ಬರೆಯುವಾಗ ಒಂದು 10% ಬರವಣಿಗೆ ಆಗಿತ್ತು. ಅದು ಬಹಳ ತುಂಬ ನನಗೆ ಇದು ನನ್ನ ಹಿಡಿದು ಬಿಟ್ಟಿತ್ತು. ಅದು ಇದರಲ್ಲಿ ರಾತ್ರಿ ಮಲ್ಕೊಂಡ್ರೆ ನಿದ್ದೆ ಬರೋಲ್ಲ, ನಿದ್ದೆ ಬಂದರೆ ಅದೇ ಬರುತ್ತೆ ಪರ್ವದ ಕರ್ವ. ನಾನೇನು ಬರಿಬೇಕು ಅಂತ ಅನ್ನೋದೇ ನನಗೆ ಬರ್ತಾ ಇದೆ ಇದರೊಳಗೆಲ್ಲನೂ. ಒಂದು ದಿವಸ ನಿದ್ದೆ ಇಲ್ಲ. ಒಂದು ದಿವಸ ನಾನು ಬೆಳಗಿನ ಜಾವದೊಳಗೆ ಎದ್ದು ಬಾತ್ರೂಮ್ಗೆ ಹೋಗಬೇಕು ಅಂತ ಅಂದು ನಾನು ಹೋಗ್ತಾ ಇದ್ದೀನಿ, ದಡರನ್ನು ಬಿದ್ದುಬಿಟ್ಟೆ ನಾನು, ಜ್ಞಾನ ತಪ್ಪಿಡ್ತು. ಆವಾಗ ನನ್ನ ಹೆಂಡತಿ, ನಾನು ಅದೃಷ್ಟಕ್ಕೆ ನಮಗೆ ಒಬ್ಬರು ಡಾಕ್ಟ್ರು ಇದ್ದರು, ಅವ್ರ ಮನೆ ಹತ್ತಿರದಲ್ಲೇ ಇತ್ತು. ಆವಾಗ ಓಡೋಗಿ ಅವ್ರನ್ನ ಕರ್ಕೊಂಬಂದರು. ಆಮೇಲೆ ಅವರೆಲ್ಲನೂ ನೋಡಿ ಹೇಳಿದ್ರು, ಇದು ನಿದ್ದೆ ಇಲ್ಲದೇನೆ ಆಗಿರುವಂಥದ್ದು, ಅದಕ್ಕೆ ರೆಸ್ಟ್ ಬೇಕು, ಒಂದೇ ಸಮ ಬರಿತಾ ಇದ್ದಾರೆ ಇವರು, ಏನಾದ್ರೂ ಏನು ಮಾಡಬೇಕಂದ್ರೆ ಒಂದು ಚಾಪ್ಟರ್ ಬರೀಬೇಕು, ಆಮೇಲೆ ಒಂದು ವಾರ ಫ್ರೀಡಮ್ ಇದಕ್ಕೂ ಫ್ರೀ ಮಾಡಬೇಕು ಅದಕ್ಕೆ. ಆದರೆ ಇಲ್ಲೇ ಮನೇಲಿದ್ದರೆ ನಿಮಗೆ ಇದಾಗೋದೇ ಇಲ್ಲ, ಬರಿಬೇಕು ಅನ್ನೋ ಟೆಂಪ್ಟೇಷನ್ ಬಂದ್ಬಿಡುತ್ತೆ. ಹೊರಟೋಗಿ ಎಲ್ಲರೂ ಒಂದು ವಾರ ಹೋಗ್ಬಿಟ್ಟು ನೀವು ಸ್ನೇಹಿತರ ಮನೆಗೆ ಹೋಗಿ ಹರಟೆ ಗಿರಟೆ ಹೊಡ್ಕೊಂಡು ರೆಸ್ಟ್ ಆಗುತ್ತೆ, ವಾಪಸ್ ಬಂದು ಮುಂದಿನ ಚಾಪ್ಟರ್ ಬರಿಬೇಕು ಅಂತ ಹೇಳಿದ್ರು. ಅದು ಕರೆಕ್ಟ್ ಅಂತ ಅನ್ನಿಸ್ತು ನನಗೆ. ಎಲ್ಲಿಗೆ ಹೋಗಬೇಕು? ನನಗೆ ತಕ್ಷಣ ಈ ಹುಬ್ಬಳ್ಳಿ ಇದು ಇತ್ತು, ಈ ನರ್ಸ್ ಇವರು ಇದ್ದಾರಲ್ಲ, ಇವ್ರ ತಂದೆ ಇದ್ರಲ್ಲ, ಅವರು ಯಾವಾಗ ಇವರೆಲ್ಲ ಏನು ಅವಾಗೆಲ್ಲ ಚಿಕ್ಕ ಹುಡುಗ. ಸರಿ, ನಾವು ಬಂದು ಅಲ್ಲೇ ಉಳ್ಕೊಂಡು, ಆಮೇಲೆ ನಾನು ಇಲ್ಲಿಗೆ ಬಂದಿದ್ದೀನಿ ಹುಬ್ಬಳ್ಳಿ ಅಂತ ಅನ್ನೋದು ಗೋವಿಂದರಾಯರಿಗೆ ಗೊತ್ತಾಯಿತು. ಅವರು ಬಂದರು ಇಲ್ಲಿಗೆ, ನನ್ನ ಗತಿ ಏನಾಗಿದೆ ನೋಡೋಣ ಅಂತವ. ಅವರು ಎಲ್ಲ ಯೋಚನೆ ಮಾಡಿ ಹೇಳಿದ್ರು, ಇದು ನಿಮ್ಗೇನಾಗಿದೆ ಅಂತ ಅನ್ನೋದು ನಮಗೆ ಪೂರ್ತಿ ಅರ್ಥವಾಗಲ್ಲ, ಒಬ್ಬ ಸೈಕ್ಯಾಟ್ರಿಸ್ಟು ನೋಡಬೇಕು ನಿಮ್ಮನ್ನು ಕರ್ಕೊಂಡು ಹೋದ್ರು. ಅವಾಗ ಹುಬ್ಬಳ್ಳಿಯಲ್ಲಿ ಒಂದು ಸೈಕ್ಯಾಟ್ರಿ ಇದು ಸ್ಕೂಲ್ ಇದು ಆಸ್ಪತ್ರೆ ಇತ್ತು. ಅವ್ರಿಗೆ ಹೇಳಿ ಕಳಿಸಿದ್ರು, ಭೈರಪ್ಪನವ್ರು ಬರ್ತಾ ಇದ್ದಾರೆ ನಿಮ್ಮ ಆಸ್ಪತ್ರೆಗೆ, ಅವರು ನೋಡಬೇಕು ಅಂತ.
ನಾವು ಹೋಗ್ತೀವಿ, ಅಲ್ಲಿ ಆಸ್ಪತ್ರೆಯವ್ರು ಎಲ್ಲರೂ ಹಾರ ತಗೊಂಡು ಬಂದು ನನಗೆ ಹಾಕಿದ್ದೆ ಕೆಲಸ. ಅವ್ರು ಏನು ತಿಳ್ಕೊಂಬಿಟ್ರು ಅಂತ ಅಂದರೆ, ಅವರು ವಿಸಿಟಿಂಗ್ ಅಂತ ಬಂದಿರ್ತಾರೆ, ನಾವು ಗೌರವ ತೋರಿಸ್ಬೇಕು ಅಂತ ಹಾರ ಎಲ್ಲ ಹಾಕ್ಬಿಟ್ರು ಅದಕ್ಕೆ. ಆಮೇಲೆ ನಾನು ಹೇಳಿದೆ, ಇಲ್ಲ ನನ್ನ ಸಮಸ್ಯೆನೇ ಬೇರೆ ಇದೆ ಹಾಗೆ ಅಂತ. ಏನು ಸಮಸ್ಯೆ ಅಂತ ಕರ್ಕೊಂಡು ಹೋದರು. ಆಮೇಲೆ ಹೇಳಿದೆ, ನನಗೆ ಈ ಥರದಲ್ಲೆಲ್ಲ ಆಗಿದೆ, ಮಧ್ಯದೊಳಗೆ ಮೈಂಡಿಗೆ ರೆಸ್ಟ್ ಇಲ್ಲ ನನಗೆ ಅಂತವ. ಅವ್ರು ಹೇಳಿದರು, ನಾನು ಒಂದು ಮಾತ್ರೆ ಕೊಡ್ತೀನಿ, ಈ ಬರವಣಿಗೆ ಆಗೋ ತನಕಲೂ ಒಂದೊಂದು ತಗೊಳ್ಳಿ, ಅದೇನು ಹ್ಯಾಬಿಟ್ ಆಗಲ್ಲ, ಯಾವತ್ತು ಬೇಕಾದ್ರೂ ನಿಲ್ಲಿಸ್ಬೋದು. ಆದರೆ ನೀವು ಈ ಇದೆಲ್ಲ ಇರುತ್ತಲ್ಲ, ಈ ಟೆನ್ಷನ್ ಇರುತ್ತಲ್ಲ, ಒಂದು ಈ ಎಷ್ಟು ದಿವಸ ಅಂದರೆ ಸಾಧಾರಣವಾಗಿ ಇನ್ನೊಂದು 12 ತಿಂಗಳು, ಒಂದು ವರ್ಷ ಆಗುತ್ತೆ ನಿಮ್ಗೆ ಇದನ್ನು ಬರೆಯೋಕ್ಕೆ. ಈ ರೀತಿಯಲ್ಲಿ ಬರೀಬೇಕಾದ್ರೆ, ಹಾಗೆ ಬರೀಬೇಕಾದ್ರೆ ಇದು ನೀವು ಸಂಪೂರ್ಣವಾಗಿ ನಿಮ್ಮ, ನಾನು ಅಲ್ಲಿ ರೀಜನಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೆ, ಅದಕ್ಕೆ ನೀವು ಅದಕ್ಕೆ ಇದನ್ನು ಬಿಟ್ಬಿಡ್ಬೇಕು, ರಜೆ ತಗೋಬೇಕು ಅಂತವ. ಆಮೇಲೆ ನಾನು ಹೇಳಿದೆ, ನಾನು ಒಂದು ವರ್ಷ ರಜಾ ತಗೊಂಡ್ರೆ ನನ್ನ ಸಂಸಾರ ನಡೆಯೋದು ಹೇಗೆ ಅಂತವ. ಈ ಗೋವಿಂದರಾಯರ ಹತ್ತಿರ ಇದ್ದವರು ನಿಮ್ಮ ಮನೆಗೆ ಎಷ್ಟು ಬೇಕು ಒಂದು ತಿಂಗಳಿಗೆ ಅಂತ. ನಾನು 200 ರೂಪಾಯಿ ಸಾಕು ಅಂದೆ. ಆ ಕಾಲದೊಳಗೆ 200 ರೂಪಾಯಿ ಸಾಕಾಗ್ತಾ ಇತ್ತು. ಇನ್ನು ಅವ್ರು ಹೇಳಿದ್ರು, ನೀವು ಬರೀರಿ, ನಾನು ಪ್ರತಿ ತಿಂಗಳೂ 200 ರೂಪಾಯಿನಂತೆ ಬಂದು ನಿಮ್ಮ ಹೆಂಡತಿ ಕೈಲಿ ಕೊಡ್ತೀನಿ ನಾನು. ಅವರು ನೀವು ನಿಮ್ಮ ಬರವಣಿಗೆಯಲ್ಲೇ ನೀವು ಪೂರ್ತಿ ಇರಿ, ಏನೋ ಅದ್ರ ವಿಷಯ ಮಾತಾಡಬೇಡಿ ಅಂತ ಹೇಳಿದ್ರು. ನಾನು ಇದೇ ರೀತಿಯಲ್ಲೇ ಬರೀತಾ ಇದ್ದೆ. ಒಂದು ಚಾಪ್ಟ್ರ್ ಬರೆಯೋದು, ಆಮೇಲೆ ಎಲ್ಲೋ ಹೋಗೋದು, ಯಾವುದೋ ಊರಿಗೆ ಹೋಗೋದು, ಮತ್ತೆ ಬರೆಯೋದು, ಹೀಗೇ ಮಾಡ್ತಾಯಿತ್ತು. 12 ತಿಂಗಳು ಗೋವಿಂದರಾಯರು ಆ ಹಣ ಕೊಟ್ಟಿದ್ದಾರೆ ಇದರಲ್ಲ ಎಲ್ಲ.